Bidar ಜಿಲ್ಲೆಯ ಜನರ ಬಹುದಿನಗಳ ಕನಸಾಗಿದ್ದಂಥ ವಿಮಾನಯಾನ ಪುನರಾರಂಭದ ಕನಸು ನನಸಾಗಿದೆ ಅಂತಲೇ ಹೇಳ್ಬೋದು. ಏನು ಕಳೆದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ನಿಂದ ಏನು ವಿಮಾನ ಹಾರಾಟ ನಿಂತೋಗಿತ್ತು. ಈಗ ಆ ವಿಮಾನಯಾನ ಪ್ರಾರಂಭಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿವೆ. ಇದೇ ಏಪ್ರಿಲ್ ಹದಿನೈದರಿಂದ ವಿಮಾನಯಾನ ಪುನರಾರಂಭಗೊಳ್ಳಲಿದೆ. ಈ ವಿಮಾನಯಾನದ ಸಲುವಾಗಿ ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಸಹ ಸಾಕಷ್ಟು ಜಟಾಪಟಿಗಳೇ ನಡೆದಿದ್ದು, ನಾವು ಆಡಳಿತಕ್ಕೆ ಬಂದರೆ ವಿಮಾನಯಾನವನ್ನು ಪುನರಾರಂಭ ಮಾಡ್ತೀವಿ ಅಂತ ಈಶ್ವರ್ ಖಂಡ್ರೆ ಅವರು ಹಾಗೂ ಸಾಗರ್ ಖಂಡ್ರೆ ಅವರು ಬಹಳ ಸ್ಪಷ್ಟವಾಗಿ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದರು. ಅದೇ ರೀತಿ ಏನೋ ಸಾಕಷ್ಟು ಹೋರಾಟಗಳನ್ನು ಮಾಡಿದರು ಅಂತಲೇ ಹೇಳ್ಬೋದು. ಯಾಕಂದ್ರೆ ಸಾಗರ್ ಖಂಡ್ರೆ ಅವರು ಕೇಂದ್ರದ ಮಟ್ಟದಲ್ಲಿ ಯಾವೆಲ್ಲ ಪ್ರಯತ್ನಗಳು ಮಾಡಬೇಕು ಅದನ್ನು ಮಾಡಿದರು. ಆದರೆ ಉಡಾನ್ ಯೋಜನೆ ಬಂದಾದ ನಂತರ ಏನು ವಿಮಾನಯಾನ ಬಂದಾಗಿತ್ತು. ಇದಕ್ಕೆ ವಿಮ ಕೇಂದ್ರದಿಂದ ಯಾವುದೇ ಅನುದಾನ ಬರದ ಕಾರಣ ಈಶ್ವರ್ ಖಂಡ್ರೆ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಂತ ಈಶ್ವರ್ ಖಂಡ್ರೆ ಅವರು ರಾಜ್ಯ ಸರ್ಕಾರದಿಂದ ಹಾಗೂ ಕೆ ಕೆ ಆರ್ ಡಿ ಬಿಯಿಂದ ಅನುದಾನವನ್ನು ತಂದ ಮುತ್ ಮತ್ತೆ ಪುನರಾರಂಭ ಮಾಡಲು ಸಜ್ಜಾಗಿ ನಿಂತಿದೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು ವಿಮಾನಯಾನ ಕಳೆದ ಒಂದೂವರೆ ವರ್ಷದಿಂದ ಹೆಚ್ಚು ಕಡಿಮೆ ಜನರು ಯಾರೂ ಇಲ್ಲದೆ ಬರೀ ಅಧಿಕಾರಿಗಳಷ್ಟೇ ತುಂಬಿಕೊಂಡು ಬಿಕೋ ಅಂತ ಇತ್ತು. ಏನು ಕೇವಲ ಬೀದರ್ ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ಅಕ್ಕಪಕ್ಕ ಜಿಲ್ಲೆಗಳಿಂದಲೂ ಸಹ ಜನರು ಈ ವಿಮಾನ ವಿಮಾನ ನಿಲ್ದಾಣಕ್ಕೆ ಬಂದು ವಿಮಾನಯಾನದ ಸೌಲಭ್ಯವನ್ನು ಪಡೀತಾ ಇದ್ದರು. ಆದರೆ ಕ ಕಳೆದ ಒಂದೂವರೆ ವರ್ಷದಿಂದ ಸಾಕಷ್ಟು ಪ್ರಯಾಸ ಪಡುವಂತಾಗಿತ್ತು. ಏನು ಇಲ್ಲಿನ ಜನಪ್ರತಿನಿಧಿಗಳು, ಇಲ್ಲಿನ ಉಸ್ತುವಾರಿ ಸಚಿವರು ಸಹ ಏನು ಬೆಂಗಳೂರಿಗೆ ಹೋಗಬೇಕು ಬರಬೇಕು ಅಂದರೆ ಹೈದರಾಬಾದು ಗುಲ್ಬರ್ಗ ಹೋಗೋಕೆ ಬರಬೇಕಿತ್ತು. ಆದರೆ ಈಗ ಅದೇ ರೀತಿ ವ್ಯಾಪಾರಸ್ಥರು ಸಹ ಏನು ಸಾರ್ವಜನಿಕರು ಸಡನ್ನಾಗಿ ಹೋಗಿ ಬರಬೇಕು ಅಂದರೆ ಸಾಕಷ್ಟು ಕಷ್ಟಪಡಬೇಕಾಗಿತ್ತು. ದೂರದ ಹೈದರಾಬಾದ್ ಹಾಗೂ ಗುಲ್ಬರ್ಗಕ್ಕೆ ಹೋಗಿ ಬರಬೇಕಾಗಿತ್ತು. ಆದರೆ ಈ ಬೀದರ್ ವಿಮಾನಯಾನ ಮತ್ತೆ ಪುನರಾರಂಭ ಆಗಿರೋದಕ್ಕೆ ಸಾಕಷ್ಟು ಹರ್ಷ ವ್ಯಕ್ತಪಡಿಸಿದರೆ ಜಿಲ್ಲೆಯ ಜನರು ಸಾಕಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆ ಈಶ್ವರ್ ಖಂಡ್ರೆ ಅವರು ಘಂಟಾಘೋಷವಾಗಿ ಹೇಳಿದರು, ಏನು ಕಳೆದ ಸ್ವಾತಂತ್ರ್ಯೋತ್ಸವ ದಿನ ನೂರು ದಿವಸದಲ್ಲಿ ಮಾಡ್ತಿದ್ರು, ಅದಾದ ನಂತರ ಶೀಘ್ರದಲ್ಲಿ ಅಂತ ಹೇಳಿದರು. ಅದಾದ ಮೇಲೆ ಸ್ವಲ್ಪ ಅನುಮತಿಗೆ ಪರಿಶೀಲನೆಗೆ ಅದರಿಂದ ಇಲ್ಲಿ ಏರ್ಫೋರ್ಸ್ ಇರೋದ್ರಿಂದ ಸ್ವಲ್ಪ ತಡ ಕೂಡ ಆಯಿತು. ಆದರೆ ಅವರ ಶತಾಯಗತ ಹೋರಾಟದಿಂದ ಮತ್ತೆ ವಿಮಾನಯಾನ ಪ್ರಾರಂಭ ಆಗಿದೆ ಅಂತಲೇ ಹೇಳ್ಬೋದು. ಇದರಿಂದ ಜಿಲ್ಲೆಯ ಜನರು ಕೂಡ ಅವರಿಗೆ ಸಾಕಷ್ಟು ಅಭಿನಂದನೆಯನ್ನು ಸಲ್ಲಿಸ್ತಿದ್ದಾರೆ. ಒಟ್ಟಿನಲ್ಲಿ ವಿಮಾನಯಾನ ಈ ಏಪ್ರಿಲ್ ಹದಿನೈದರಿಂದ ಪ್ರಾರಂಭ ಆಗ್ತಿರೋಕ್ಕೆ ಜಿಲ್ಲೆಯ ಜನರು ಸಾಕಷ್ಟು ಹರ್ಷ ವ್ಯಕ್ತಪಡಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka News, Bidar.